ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರ ದಾಸನಪುರ ಹೋಬಳಿ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಸಾರಥಿಯಾಗಿ ಆಯ್ಕೆಯಾಗಿರುವ ಶ್ರೀಮತಿ ಭಾಗ್ಯಶೇಖರ್ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಬೆಟ್ಟಳ್ಳಿ ಶ್ರೀ ಬಿಎಸ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದಿನ ಅಧ್ಯಕ್ಷ ಶಾಂತಮ್ಮ ರಮೇಶ್ ಅವರ ರಾಜೀನಾಮೆ ತೆರವಾಗಿ ಶುಕ್ರವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಹೆಚ್ಚು ನಾಮಪತ್ರಗಳ ಸಲ್ಲಿಕೆ ಆಗದ ಕಾರಣ ಚುನಾವಣಾಧಿಕಾರಿ ರೀನಾ ಅವರು ಫಲಿತಾಂಶ ಪ್ರಕಟಿಸಿದ್ದರು. ಇದೇ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶಿವಭದ್ರಯ್ಯನವರು ಹಾಗೂ ಸದಸ್ಯರುಗಳಾದ ರವಿಗೌಡ್ರು, ನರಸೇಗೌಡ್ರು, ಸವಿತಾ, ಚಿಕ್ಕೆಂಪಯ್ಯ, ಹೇಮಾವತಿ, ಲೀಲಾ, ಕಿರಣ್ ಕುಮಾರ್, ಶಾಂತ ರಮೇಶ್, ಪ್ರೇಮಕುಮಾರಿ, ಹರೀಶ್, ಹೇಮಾವತಿ, ಲೀಲಾ, ಮೀನಾಕ್ಷಮ್ಮ, ಚಂದ್ರಶೇಖರ್, ಪದ್ಮಾ ಸೇರಿದಂತೆ ಎಲ್ಲಾ ಸದಸ್ಯರುಗಳ ಒಮ್ಮತದಿಂದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಭಾಗ್ಯಶೇಖರ್ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಬಿಎಸ್ ಕುಮಾರ್ ಅವರನ್ನು ಅವಿರೋಧ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸಿಹಿ ಹಂಚಿ, ಪಟಾಕಿ ಸಿಡಿಸಿ, ಡೊಳ್ಳು ಕುಣಿತ ಹಾಗೂ ಹಾರ ಹಾಕಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಸ್ವಾಗತಿಸಿದ್ದರು.
ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಅಧ್ಯಕ್ಷರಾಗೂ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾ- ಆಗಿದ್ದೀವಿ. ಎಲ್ಲರಿಗೂ, ನಮ್ಮ ಸದಸ್ಯರಿಗಾಗ್ಲಿ, ಸಿಬ್ಬಂದಿ ವರ್ಗದವರಿಗಾಗ್ಲಿ, ಗ್ರಾಮಸ್ಥರಿಗಾಗ್ಲಿ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ.
ಮೇಡಮ್, ಎಷ್ಟು ಜನ ಸದಸ್ಯರು ಸೇರಿ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ?
ಒಂದು ಹದಿನೇಳು ಜನ ಇದ್ದೀವಿ.
ಹದಿನೇಳು ಜನ.
ಸರ್ವ ಸದಸ್ಯರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ.
ಏನ್ ಹೇಳ್ತೀರಾ ಮೇಡಮ್ ಸರ್?
ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಪಂಚಾಯತಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಸರ್.
ಮುಂದಿನ ಯೋಜನೆಗಳು?
ಯೋಜನೆಗಳು ರವಿಗೌಡ್ರು, ಚಿಕ್ಕಂಪಯ್ಯ ಅವರು, ನಮ್ಮ M L A Vishwanath sir ಅವರ ಅನುಮತಿಯಿಂದ ನಡ್ಕೊಂಡೋಗಿ ನಾವೇನ್ ಕೆಲಸ ಕಾರ್ಯಗಳು ಏನಾರ ಮಾಡ್ಬೇಕು ಅಂದ್ರೆ ನಡ್ಸ್ಕೊಂಡು ಹೋಗ್ತೀವಿ. ಭಾಗ್ಯ.
ಕುಮಾರ ಬಿ ಎಸ್ ಅಂದ್ಬಿಟ್ಟು. ಇವತ್ತೇನು ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯತಿಲಿ ಹದಿನೇಳು ಜನ ಸದಸ್ಯರಿದ್ದೀವಿ. ಎಲ್ಲರೂ ನಮಗೆ ಅವಿರೋಧವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ಗ್ರಾಮ ಗ್ರಾಮ ಪಂಚಾಯತಿ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲದಕ್ಕೂ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈಗ ನಮ್ಮ ನಾಯಕರುಗಳಾದಂಥ ರವಿಗೌಡರು, ನರಸೇಗೌಡರು, ಕೆಂಪಣ್ಣ ಎಲ್ಲರೂ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರು ತುಂಬಿರೋದೇ ಧನ್ಯವಾದಗಳು.
ವಿಶ್ ಮಾಡಿ.
ಸರ್ ಹೇಳಿ ಸರ್, ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆ ಆಗಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಇವತ್ತಿನ ದಿವಸ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥರ ಆಶೀರ್ವಾದದಿಂದ ನಾವು ಈ ಮೂರು ವರ್ಷದಲ್ಲೂ ಯಾವುದೇ ಒಂದು ಬಣ ಮಾಡದೆ ಒಗ್ಗಟ್ಟಿನಿಂದ ಹದಿನೇಳು ಜನ ಮೆಂಬರ್ಗಳು ಅವಿರೋಧವಾಗಿ ನಾವು ಸ್ಥಾನವನ್ನು ಹಂಚ್ಕೊತಾ ಇದ್ದೀವಿ, ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ. ಇವತ್ತಿನ ದಿವಸ ಅದೇ ನಾವು ಏನು ನಡ್ಕೊಂಬಂದಿದ್ದೀವಿ ಮಾತಿನಂತೆ ಇವತ್ತು ಅವೇರಳ್ಳಿ ಗ್ರಾಮ ಗ್ರಾಮದ ವಾರ್ಡ್ನವರಾಗಿರ್ತಕ್ಕಂಥ ನಮ್ಮ ಭಾಗ್ಯ ಅವರು ಹಾಗೂ ಬೆಟ್ಟಳ್ಳಿ ಕುಮಾರ್ ಅವರು ನಮ್ಮ ಪಂಚಾಯತಿಗೆ ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ ಸರ್.
ಅಧ್ಯಕ್ಷರಾಗಿ ಉಪಾಧ್ಯಕ್ಷ ಆಯ್ಕೆಯಾದ ನಮ್ಮ ಭಾಗ್ಯ ಮತ್ತು ಕುಮಾರ್ ಅವರಿಗೆ ಧನ್ಯವಾದ ತಿಳಿಸುತ್ತಾ, ಹಿಂದೆ ಶಾಂತ ಅವರು ಅಧ್ಯಕ್ಷರಾಗಿದ್ದರು ಮತ್ತು ನಮ್ಮ ರಮೇಶ್ ಅವರು ಉಪಾಧ್ಯಕ್ಷ ಅವರು ಒಳ್ಳೆ ಸುಧಾರಿತ ಆಡಳಿತ ಕೊಟ್ಟಿದ್ದಾರೆ. ಹಾಗೆಯೇ ಇವರು ಒಳ್ಳೆ ಆಡಳಿತ ಕೊಡಲಿ ಅಂತೇಳಿ ಅವರಿಗೆ ಶುಭಾಶಯ ಕೋರ್ತಾ, ಇದಕ್ಕೆ ಸಹಕರಿಸತಕ್ಕಂಥ ನಮ್ಮ ಎಲ್ಲ ಹದಿನೇಳು ಜನ ನಮ್ಮ ಸದಸ್ಯರುಗಳು ಮತ್ತು ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ನಮ್ಮ ಪಿ ಡಿ ಒ ಆಗ್ಬೋದು, ಸೆಕ್ರೆಟರಿ ಆಗ್ಬೋದು, ನಮ್ಮ ಹಿಂದಿನಿಂದನೂ ನಮಗೆ ಒಳ್ಳೆ ಸಹಕಾರ ಕೊಡ್ತಾ ಬಂದವ್ರೆ. ಹಾಗೆಯೇ ಇವತ್ತೇನು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸಹಕರಿಸಿದ ನಮ್ಮ ಎಲ್ಲರ ನೆಚ್ಚಿನ ಶಾಸಕರು ವಿಶ್ವನಾಥ್ ಅವರು ನಮಗೆ ತುಂಬ ಬೆಂಬಲ ಇದೆ. ಹಾಗೆ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗ್ಬೋದು, ನಮ್ಮ ಹಿರಿಯರು ವೆಂಕಟೇಶಣ್ಣ ಆಗ್ಬೋದು, ನಮ್ಮ ಸಿಂಗನಾಯಕನಹಳ್ಳಿ ರಾಜಣ್ಣರಾಗ್ಬೋದು, ಪ್ರತಿಯೊಬ್ಬರು ನಮಗೆ ಬೆಂಬಲವಾಗಿ ನಿಂತು ಇವತ್ತೇನು ನಮ್ಮ ಗ್ರಾಮ ಪಂಚಾಯತಿ ಸುಧಾರಿಸಿದೆ ಅನ್ನೋದಕ್ಕೆ ಇವರೆಲ್ಲ ಮುಖ್ಯ ಮುಖಂಡರ ಕಾರಣ. ಎಲ್ಲರಿಗೂ ಹೇಳೋದಷ್ಟೇ, ಏನು ನಮ್ಮ ಮೂಲಭೂತ ಸೌಕರ್ಯಗಳು ಏನಿದೆ ಎಲ್ಲ ನಿಟ್ಟಿನಲ್ಲಿ ನಮ್ಮೆಲ್ಲ ಅಧ್ಯಕ್ಷರುಗಳು ಸ ಉಪಾಧ್ಯಕ್ಷರುಗಳು ಸಹಕರಿಸ್ತಾರೆ. ಅವರಿಂದ ನಾವು ನಿಂತು ಸದಸ್ಯರುಗಳು ನಿಂತು ಅವ್ರಿಗೆ ಬೆಂಬಲ ಕೊಡ್ತೀವಿ.
ಈಗ ಪದೇ ಪದೇ ಅಧ್ಯಕ್ಷರು ಉಪಾಧ್ಯಕ್ಷರು ಚೇಂಜ್ ಆದರೆ ಅಭಿವೃದ್ಧಿ ಹಿನ್ನಡೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಾರಿ, ಅದು ಹೇಳ್ತಾರೆ. ನಾವೇ ಈ ನಮ್ಮ ಗ್ರಾಮ ಪಂಚಾಯತಿಲಿ ಯಾವ ಮೆಂಬರು ನಾನು ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಅಧ್ಯಕ್ಷ ಆದವರಾಗ್ಲಿ ಉಪಾಧ್ಯಕ್ಷರಾದವರಾಗ್ಲಿ ತಾರತಮ್ಯ ಇಲ್ಲ. ಅಧ್ಯಕ್ಷರಾಗಿ ಕೂತಿರ್ತಾರೆ, ಬಟ್ ಎಲ್ಲಾ ಕೆಲಸ ಕಾರ್ಯ ಎಲ್ಲಾ ಮೆಂಬರು ಸೇರ್ ಮಾಡ್ತೀವಿ. ಏನು ಅಧ್ಯಕ್ಷರು ಸೇರಿ ಅಧ್ಯಕ್ಷರು ಆಗಿದ ತಕ್ಷಣ ಎಲ್ಲಾ ಜವಾಬ್ದಾರಿ ಅವ್ರಿಗೆ ಹಾಕಲ್ಲ, ಪ್ರತಿಯೊಬ್ಬ ಮೆಂಬರು ಜವಾಬ್ದಾರಿ ತಗೊಂತೀವಿ. ಆ ಜವಾಬ್ದಾರಿ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮುನ್ನಡೆಸ್ತೀವಿ.
ಓಕೆ.